ಮೊದ್ಲೆಲ್ಲರೂ ಗುಡ್ಡ ಖರೀದಿ ಮಾಡ್ಕೋದು ಏನೇ ಆಗೋದು ಆಗದ ಆಮೇಲೆ ಮುನ್ಸಿಪಾಲ್ಟಿ ಬಂದ್ರೆ ಅಲ್ಲಿ ಬೋರ್ ಹಾಕೊಡ್ರಿ ರಸ್ತೆ ಹಾಕಿ ಕೊಡ್ರಿ ಅಂತೀರಿ ಅವಾಗ ಅದಕ್ಕೆ ಕಾನೂನಾಗ ಅವಕಾಶ ಇರ್ತಾರೆ ಯಾಕೆ ಯಾಕಂದ್ರೆ ಯಾವ್ದು ನೀವು ಏನೇ ಮಾಡ್ದೆ ಪ್ಲಾಟ್ ಮಾಡ್ಕೊಂಡಿರ್ತೀರಿ ಅದಕ್ಕೆ ಅವಕಾಶ ಇರಲಿಲ್ಲ ಅದಕ್ಕೆ ಹಿಂಗೆಲ್ಲ ಭಾಳ ಸಮಸ್ಯೆ ಪೂರ್ಯಾಗಿದ್ದು ನಿಮ್ಗೆಲ್ಲ ಗೊತ್ತಿರತ್ತೆ ಯಾಕಂದ್ರೆ ಭಾಳ ಜನ ಬಂದು ನಮ್ಮಲ್ಲಿ ಲೈಟ್ ಇಲ್ಲ ನೀರು ಇಲ್ಲ ಅದಕ್ಕೆ ನೀವು ಕಾನೂನು ಪ್ರಕಾರ ಮಾಡ್ಕೊಂಡಿರಕ್ಕೆಲ್ಲ ಅದಕ್ಕೆಲ್ಲ ಸಮಸ್ಯೆಗಳಾಗಿತ್ತು ಅದಕ್ಕೆ ತಾವೆಲ್ಲರೂ ಇದೊಂದು ಅವಕಾಶ ಮಾಡಿಕೊಟ್ಟೆ ಈ ಅವಕಾಶನ ಸರಿಯಾಗಿ ಎಲ್ಲರೂ ಉಪಯೋಗ ಮಾಡ್ಕೊಬೇಕು ಯಾಕಂದ್ರೆ ನಾವು ಈಗಾಗಲೇ ಎಲ್ಲ ನಮ್ಮ ಪುರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಚಿಫ್ ಎಲ್ಲರ ಜೊತೆ ಮೀಟಿಂಗ್ ಮನೆ ಚರ್ಚೆ ಮಾಡ್ಕೊಂಡೆ ಸುಮಾರು ಅಂದಾಜು ಕರೆಕ್ಟ್ ಅಲ್ಲ ಅಂದಾಜು ಒಂದು ಎರಡೂವರೆ ಸಾವಿರ ಆಸ್ತಿಗಳು ಈ ವ್ಯಾಪ್ತಿಗೆ ಬರೋದು ಮುನ್ಸಿಪಾಲಿಟಿ ಎರಡೂವರೆ ಸಾವಿರ ಆಸ್ತಿಗಳ ಮನೆಗಳು ಇರ್ಬೋದು ಅಥವಾ ಖಾಲಿ ಜಾಗ ಇರ್ಬೋದು ಎಲ್ಲ ಗುರು ಎರಡೂವರೆ ಸಾವಿರ ಎರಡೂವರೆ ಸಾವಿರ ನಾವು ಅಕಸ್ಮಾತ್ ಉತ್ಪನ್ನ ಎಷ್ಟು ಬರ್ಬೋತ್ವಾ ಮುನ್ಸಿಪಾಲ್ಟಿಗಂದ್ರೆ ಸುಮಾರು ಇವ್ರೇನು ಎರಡು ಇನ್ನೂ ಒಂದು ಎರಡೂವರೆ ಕೋಟಿ ರೂಪಾಯಿ ಉತ್ಪನ್ನ ಬರ್ತೈತೆ ನಾ ಏನು ಹೇಳಿ ಅಂದರೆ ಸರ್ಕಾರದಾಗ ನೀವೆಲ್ಲ ನೂರಾಕ್ತೀರ ಎರಡು ಸಾವಿರ ಅಂದರೆ ಈಗ ಎರಡು ವರ್ಷದಿಂದ ಅನುದಾನ ಮುನ್ಸಿಪಾಲ್ಟಿ ಭಾಳ ಕಡಿಮೆ ಇಲ್ಲಿ ರಾಜ್ಯದಲ್ಲಿ ಅನುದಾನಗಳು ಕಡಿಮೆ ಬರತ್ತವ ಅದಕ್ಕೆ ನಾನು ಏನು ಹೇಳಿ ಅಂದರೆ ಏನು ಉತ್ಪನ್ನ ಬರ್ತಿದೆ ಅನ್ನೆಲ್ಲ ತಗೋರಿ ಮೊದಲು ಹೆಚ್ಚು ಊರಾಗ ರಸ್ತೆಗಳು ನಿರ್ಮಾಣ ಮಾಡೋ ಯಾಕಂದ್ರೆ ರಸ್ತೆಗಳು ಎಲ್ಲ ಕಡೆ ಭಾಳ ಕೆಟ್ಟಿದಾವೆ ಡೆವಲಪ್ಮೆಂಟ್ ಆದರೆ ಅಭಿವೃದ್ಧಿ ಕೆಲ್ಸಕ್ಕೆ ಹಾಕೊಂಡು ಹೆಚ್ಚಿನ ಕೆಲಸ ರಸ್ತೆಗಳ ಮುಖಾಂತರ ಮಾಡ್ಬೇಕಂತೇಳಿ ಅದೊಂದು ಹೇಳಿದ್ದೀನಿ ಅದಕ್ಕೆ ತಾವು ಎಲ್ಲರೂ ಎಲ್ಲ ಇದ್ದಂಥ ಸರ್ವ ಸದಸ್ಯರು ನಿಮ್ಮೆಲ್ಲರೂ ಸಹಕಾರ ಕೊಡಬೇಕು ಯಾರಿಗೂ ತೊಂದರೆ ಆಗದಂಗೆ ಆದಷ್ಟು ಬೇಗನೆ ಅವ್ರಿಗೆಲ್ಲ ಉದ್ಧಾರ ಕೊಟ್ಟು ಅವ್ರಿಗೆ ಅಂದರೆ ರೆಗ್ಯುಲರೈಸ್ ಮಾಡಿಕೊಟ್ಟಿದ್ರೆ ಮುಂದೆ ಅವರು ಲೋನ್ ಮಾಡ್ಕೊಳಕ್ಕೆ ಮಂತ್ರ ಮಾಡ್ಕೊಳಕೋ ಅನುಕೂಲವಾಗ್ತದೆ ಸರಿಯಾಗಿ ಸರಿಯಾಗೆ ಯಾಕಂದರೆ ಇದೇ ನಮ್ಮ ಅಧಿಕಾರಿಗಳು ನಿಮಗೆಲ್ಲ ಹೇಳವ್ರೆ ಯಾವ ಥರ ಆಸ್ತಿಗಳು ಬರ್ತಾವೆ ಯಾವ ಲಾಭ ಆಗ್ತೈತೆ ಅಂತ ಅದನ್ನ ದಯಮಾಡ್ತಾವೆ ಎಲ್ಲರೂ ಆ ಥರ ಮಾಡ್ಕೊಂಡು ಮುನ್ಸಿಪಾಲ್ಟಿ ಬೇಗನೆ ಬಂದು ಆಸ್ಟಿ ಬಂದು ಅದನ್ನೆಲ್ಲ ಉದ್ದಾರ ತಗೊಂಡು ಎಲ್ಲ ಅನುಕೂಲ ಮಾಡ್ಕೋಬೇಕಾದ್ರೆ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಒಂದು ಒಳ್ಳೆಯ ಕೆಲಸ ಸರ್ಕಾರ ಮಾಡಿ ಸುಮಾರು ಎರಡು ವರ್ಷ ಸರ್ಕಾರ ಬಂದ ಎರಡು ವರ್ಷ ಇದೊಂದ ಚಲೋ ಕೆಲಸ ಮಾಡಿದಾಗ ನನಗೆ ಅನಿಸ್ತೈತೆ ಯಾಕಂದ್ರೆ ಓಡಾಡ್ತಿದ್ರೆ ಎನ್ಪಿಎಸ್ ನೀವು ಎಲ್ಲ ಓಡಾಡ್ತೀರಿ ಅದಕ್ಕೆ ನಿಮ್ಗೂ ಹೇಳಿದ್ರೆ ಮನೆ ಬೇಕಾಗ ಹಿಂಗಾಗಿ ಇದೊಂದು ಕೆಲವೊಂದು ಕೆಲಸ ಮಾಡಿದ್ರೆ ಯಾಕಂದ್ರೆ ಬಡೋ ಭಾಳ ಅನುಕೂಲ ಐತೆ ಯಾಕಂದ್ರೆ ಬಹಳ ಕಿರ್ತೀರಿ ಎಲ್ಲ ಊರಾಗ ಹಿಂಗಾಗಿ ಇಲ್ಲೇ ಒಂದು ಯಾವ್ದೋ ಮಲ್ಲಿಗೆ ಯಾವ್ದೋ ನೋಡಿ ತುಂಬಿದ ಹಂಗೆಲ್ಲ ಅದೆಲ್ಲ ಹಿಂಗೆ ಕೇಸ್ ಎಲ್ಲರೂ ಕಿರ್ತೀರಿ ಕೇಸ್ ಕಡೆಗೆ ಬಂದು ಅನುಕೂಲ ಆಗಿದೆ ಸಿದ್ದರಾಮಯ್ಯ ಕಣ್ಣ ಇರೋದು ತೊಗೋ ಕೆಲಸ ಅಂದ್ರೆ ಬರೋರಿಗೆ ಅನುಕೂಲ ಆಗಿದೆ ಇದನ್ನೆಲ್ಲ ಮಾಡಿ ಇದ್ರ ಜೊತೆಗೆ ಟೀಕಾ ಇಲ್ಲ ಅದ ಯಾಕಂದ್ರೆ ನಮ್ಮಂತರ ಎಸ್ ಸಿ ಸಮಾಜ ಅವ್ರದ್ದು ಸರ್ ಎರಡುನೂರು ಹಿಂಗೆ ಅದಾವೆ ಅಂದರೆ ಎರಡು ನೂರು ಎರಡು ನೂರ ಐವತ್ತು ಅವರು ಈ ಥರ ಆಗಿರೋ ಅವರು ಈ ಥರ ಅವಕಾಶ ಮಾಡಿಕೊಂಡವ್ ಯಾಕಂದ್ರೆ ಅದ್ರೊಳಗೆ ಯಾರಾಗ ಇದೇ ಇರಲಿಲ್ಲ ಅವ್ರ ಯಾರಾಗ ನಡುವುದರಬೇಕು ನಡು ಮತ್ತು ಅದು ಹೇಳ್ತಾರೆ ಇದೆ ನೇರವಾಗಿ ಮುಂಚೆ ಬಂದು ಅವು ಒಂದು ಎರಡು ನೂರ ಐವತ್ತು ಅಂತಂದ್ರೆ ಇಡೀ ಹುಡುಗಿಗೆ ಸಮಸ್ಯೆನ ತೆಗೆಯತ್ತಿದ್ದೆ ಅದನ್ನು ಕೆಲಸ ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಮತ್ತು ಅವೆಲ್ಲ ನೋಡಿದಂಗೆ ಯಾಕಂದರೆ ಇತ್ತೀಚೆಗೆ ಸುಮಾರು ಒಂದು ಆರು ಎಂಟಿನಿಂದ ಮುಡುಗಿ ನಗರಕ್ಕೆ ಹತ್ತು ಹೊತ್ತು ಕೆಲಸ ಮಾಡಕ ಯಾಕಂದರೆ ಇಲ್ಲಿ ಎಲ್ಲ ನಮ್ಮ ಪುರಸಭಾ ಸದಸ್ಯರು ಅಧ್ಯಕ್ಷರು ಬಸಾದ ದೀಪಾಪ್ಸರು ಅಧಿಕಾರಿಗಳೆಲ್ಲ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕವರು ಯಾಕಂದ್ರೆ ಅವಧಾನ ಕಡಿಮೆ ಇದ್ರು ಇಲ್ಲಿ ಎತ್ತಿರೋದ್ರೆ ಒತ್ತಾಯ ಮಾಡ್ಕೊಂಡು ನಾನು ಹೇಳಿದೆ ಅವ್ರು ಯಾಕಂದ್ರೆ ಬರುವ ನವಂಬತ್ತು ತಿಂಗಳಿಗೆ ಹೆಚ್ಚು ಕಮ್ಮಿ ಮುಡುಲಿಗೆ ಒಂದು ಹೂವನ್ಗಳು ಇರಬೇಕು ಮುಕ್ತಿ ರಸ್ತೆ ಎಲ್ಲ ರಸ್ತೆ ನೀವು ಮುಗಿಸ್ಬೇಕಂತೇಳಿ ಅವ್ರಿಗೆ ಹೇಳಿದನು ಆದಷ್ಟು ಎಲ್ಲ ಜನರಿಗೆ ಸಹಕಾರದಿಂದ ಎಲ್ಲ ರಸ್ತೆ ನಗದು ಮಾಡಿ ಮುಡಿಲಿಗೆ ಒಂದು ಅತಿ ಸುಂದರವಾದಂಥ ಪಟ್ಟಣ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಅದಕ್ಕೆ ಅದ್ರ ನೀವೆಲ್ಲ ಸಹಕಾರ ಕೊಡಬೇಕು ಕೈ ಜೋಡಿಸ್ಬೇಕು ನಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಇದರ ಜೊತೆಗೆ ಮುಡಿಲಿಗೆ ಈಗಾಗಲೇ ಅಂದರೆ ಒಂದು ನಾವು ನೀವು ನೋಡತ್ತೀರ ಯಾಕಂದ್ರೆ ಸುಮಾರು ಎರಡು ವರ್ಷದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವೊಂದು ಅಂದ್ರೆ ಮಿನಿ ವಿಧಾನಸೌಧಕ್ಕೆ ಕಟ್ಟಕ್ಕೆ ಎರಡು ಎಕರೆ ಜಾಗನೂ ಕೊಟ್ಟಿದ್ದೆವು ತಹಸೀಲ್ದಾರ್ ಕಚೇರಿ ಕಡೆ ಎರಡು ಎಕರೆ ಜಗ ಕೊಟ್ಟಾಗ ನಾವು ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ನಮಗೆ ಕೊಡಬೇಕು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಕೊಂಡಿದ್ದು ಆದರೆ ಈಗಿನ ಸರ್ಕಾರ ಅಷ್ಟು ಕೊಡೋಕಾಗಲಿದೆ ಬರೀ ನಮಗೆ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಅನುದಾನ ಕೊಡ್ತು ಅಂತ ಹೇಳಿದಾರೆ ಅದಕ್ಕೆ ನಿಮ್ಮ ನಮ್ಮ ಪ್ಲಾನ್ ಚೇಂಜ್ ಮಾಡ್ತು ಅಂದರೆ ತಹಸೀಲ್ದಾರ್ ಕಚೇರಿಯಲ್ಲೇ ಒಂದು ಅದ್ರ ಕೆಳಗಿನ ಫ್ಲೋರು ಫಸ್ಟ್ ಫ್ಲೋರು ಎಷ್ಟು ಮೂರು ನಾಲ್ಕು ಆಫೀಸ್ ದೊಡ್ಡ ಕೂಡಬೇಕಂತೇಳಿ ಅದು ಎಪ್ರಿಲ್ದಾಗ ಸುಮಾರು ಎಂಟು ಕೋಟಿ ಅರವತ್ತು ಲಕ್ಷ ಅನುದಾನ ಬಂದು ಎಪ್ರಿಲ್ದಾಗ ಮಿನಿ ವಿಧಾನಸೌಧ ಕೆಲಸನ ಪ್ರಾರಂಭ ಮಾಡ್ತೀವಿ ಅಂತ ಹೇಳುತ್ತಾ ಇದರ ಜೊತೆಗೆ ತಮಗೆಲ್ಲ ಗೊತ್ತಿದ್ದಂಗೆ ಮನೆ ನಾವು ಅರಭಾವ್ಯೊಳಗೆ ಅಮೃತ್ ಯೋಜನೆ ಟೂ ಕಾರ್ಯಕ್ರಮದ ಭೂಮಿ ಪೂಜೆ ಮಾಡ್ತಿರ್ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀವಿ ಅದು ಸುಮಾರು ಯಾಕಂದ್ರೆ ಅರಬಾವಣಿ ಕಲ್ಲೋಳಿ ನಾಗನೂರು ಹುಡುಗಿ ನಾಲ್ಕು ಮುನ್ಸಿಪಾಲ್ಟಿ ವ್ಯಾಪ್ತಿಗೆ ಕೇಂದ್ರ ರಾಜ್ಯ ಸರ್ಕಾರ ಕೂಡಿ ಒಂದು ನೂರ ನಲ್ವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ನಾವು ಅದರೊಳಗೆ ಅದು ಅರಭಾವಿ ಸಮಸ್ಯೆ ಇರ್ಬೋದು ಕಲ್ಲೋಳಿ ಇರ್ಬೋದು ನಾಗನೂರು ನಿಮ್ಮ ಹುಡುಗಿಗೆ ಹೇಳ್ಬೇಕಂದ್ರೆ ಅವೆಲ್ಲ ಗೊತ್ತಿರ್ಬೋದು ಯಾಕಂದ್ರೆ ನಮಗೆ ಏನಾದ್ರು ಸುಂದರ ಒಳಗೆ ನೀರು ಕಟ್ಟಾತಂದ್ರೆ ಮುಡುಗಿನಗರ ಕುಡಿ ನೀರಿನ ಸಮಸ್ಯೆ ಅಂದರೆ ನೀರಿ ಬರೋತಿರೋಕ್ಕಿಲ್ಲ ಆದ್ರೆ ಮುಂದೆ ದೇವರ ಅನುಗ್ರಹದಿಂದ ದೇವರ ಆಶೀರ್ವಾದದಿಂದ ಅಂಥ ಪರಿಸ್ಥಿತಿ ಬರ್ತದೆ ಇನ್ನೊಂದು ವರ್ಷ ಒಳಗೆ ಕಡೆ ಅಂದರೆ ದುರ್ಗಾಳ ಬ್ಯಾಕ್ ಬಟ್ ಬರ್ತೈತಿ ಜಂಟ್ಯಾಳ ಕಡೆ ಟೈಮಲ್ಲಿ ಅಂದ್ರೆ ವರ್ಷ ಗಟ್ಟೆ ನೀರು ನಿಂತ ಅಲ್ಲಿಂದ ನಾವು ಲಿಫ್ಟ್ ಮಾಡ್ತೀವಿ ಮಾಡಿ ಮುಡುಲಿ ಟ್ಯಾಂಕ್ ಆಗ್ತದೆ ದುರ್ಲಾಪುರ ಆಗ್ತದೆ ಮುಂದೆ ಒಂದು ವರ್ಷ ಬಿಟ್ಟು ಶಾಶ್ವತವಾಗಿ ಮೂಡಲಿನ ಕುರ್ಲಾಪುರ ನೀರಿನ ಕುಡಿಯುವ ನೀರಿನ ಸಮಸ್ಯೆ ಯಾವತ್ತೂ ಬರೋದಿಲ್ಲ ಅದಕ್ಕೆ ಇದನ್ನು ಎಲ್ಲ ನಾವು ಅನುದಾನ ತಂದು ಮಾಡಿದ್ವಿ ಎಲ್ಲ ದೇವರು ಹೈದರಿಂದ ನೀವೆಲ್ಲ ನೋಡಿದ್ರಿ ಪತ್ರಿಕೆಯಲ್ಲಿ ಮತ್ತೊಂದು ಸರ್ಕಾರದ ಒಕ್ಕಲಿತ ಎಮ್ ಎಲ್ಗಳು ಅಭಿವೃದ್ಧಿ ಆಗಲಿ ಸಾಕಷ್ಟು ಇದು ಮಾಡ್ರು ನಾವೆಲ್ಲ ನಿಮ್ಮ ಆಶೀರ್ವಾದದಿಂದ ಅಲ್ಲಿ ಇಲ್ಲಿ ಏನೋ ಮಾಡಿ ಬಿದ್ದಾಗಿ ಅನುದಾನ ತುಂಬ ಎಸ್ ಪ್ರಸಾದ್ ಅರಭಾಂಶ ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾವು ಎಲ್ಲ ಮಾಡ್ತೀವಿ ಅದಕ್ಕೆಲ್ಲ ಈ ಮಾರ್ಜನ ಇದೆ ನಿಮ್ಮೆಲ್ಲ ಸರ್ಕಾರ ಬೇಕಂದ್ರೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡ್ರು ತಾವು ದಯಮಾಡಿ ಏನು ಈ ಕಾತದೆ ಇವತ್ತೇನು ಸರ್ಕಾರ ಪ್ರಾರಂಭ ಮಾಡಿದ್ವಿ ಇದಕ್ಕೆ ಸರಿಯಾಗಿ ಉಪಯೋಗ ಇದನ್ನು ಬಡವರಿಗೆ ಅನುಕೂಲವಾಗುತ್ತೆ ಹೇಳುತ್ತೆ ನಾವೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಕರೆದು ಸತ್ಕಾರ ಮಾಡಿ ಗೌರವ ಕೊಟ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ಟಂಥ ಮೂಡಿ ಎಲ್ಲ ಅಧ್ಯಕ್ಷರು ಸರ್ವ ಸದಸ್ಯರಿಗೆ ತಮಗೂ ಮಾಧ್ಯಮ ಎಲ್ಲರಿಗೂ ಬಂದಿಸಿ ನನ್ನ ಮಾತು ಜನ